Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಮುಖ್ಯವಾಗಿರುವಂಥದ್ದು ಹಾಗೂ ದುಡ್ಡನ್ನು ನಮಗೆ ಎಲ್ರಿಗೂ ದುಡ್ಡು ಎಷ್ಟು ಮುಖ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ದುಡ್ಡು ಜಾಸ್ತಿ ಆಗಬೇಕು, ದುಡ್ಡು ನಮಗೆ ಬರಬೇಕು, ಮ್ಯಾಗ್ನೆಟ್ ರೀತಿ ಎಳ್ಕೊಂಡು ಬರಬೇಕು ಅಂತ ನಮಗೆ ಒಂದೊಂದು ಸಾರಿ ನಾವು ಕನಸು ಕಾಣ್ತೀವಿ ನೋಡಿ. ಆಗ ಎಷ್ಟು ಖುಷಿಯಾಗುತ್ತೆ, ಎಷ್ಟು ಹ್ಯಾಪಿಯಾಗಿರ್ತೀವಿ. ಅಪ್ಪ ನಾವು ತುಂಬ ಶ್ರೀಮಂತರು, ತುಂಬ ಚೆನ್ನಾಗಿದ್ದೀವಿ, ನಾವು ಬಯಸಿದಂಥ ಜೀವನ ನಡೆಸ್ತಾ ಇದ್ದೀವಿ ಅಂತ ಒಂಥರ ಕನಸು ಕಾಣ್ತೀವಿ ನೋಡಿ. ಕನಸು ಕಾಣಬೇಕು ಅಂದರೆ ನಿಜವಾಗಲೂ ಪ್ರತಿಯೊಬ್ಬ ಮನುಷ್ಯನೂ ಕನಸು ಕಾಣಬೇಕು. ಆ ಕನಸು ನನಸಾಗಬೇಕು ಅಂದರೆ ಅದಕ್ಕೆ ಬೇಕಾಗಿರುವಂಥ ಎಫರ್ಟು ಕೂಡ ಹಾಕಬೇಕು. ಅದ್ರ ಜೊತೆ ದೇವರ ಅನುಗ್ರಹ ಕೂಡ ಇರಬೇಕು. ಈ ಪರಿಹಾರಗಳಲ್ಲಿ ಇದೆ ಸ್ನೇಹಿತರೆ ಅಷ್ಟು ಶಕ್ತಿ. ಈ ಸಣ್ಣ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ, ಲಕ್ಷ್ಮೀದೇವಿ ಅವ್ರ ಮನೆಗೆ ಇನ್ನೂ ಜಾಸ್ತಿ ಅಭಿವೃದ್ಧಿ ಕೊಡ್ತಾಳೆ, ಸಿರಿ ಸಂಪತ್ತನ್ನು ಕೊಡ್ತಾಳೆ ಆ ತಾಯಿ. ಇಲ್ಲಿ ನೀವು ನೋಡಬಹುದು, ಮನೆಗಳ ಹತ್ತಿರ ನಾವು ಈ ಗಿಡವನ್ನು ಇಟ್ಟೇ ಇರ್ತೀವಿ. ನಿತ್ಯ ಪುಷ್ಪ ಅಂತ ಹೇಳ್ತೀವಿ, ಸದಾ ಪುಷ್ಪ ಇದರ ಹೆಸರು ಎಲ್ರಿಗೂ ಗೊತ್ತಿರುತ್ತೆ. ಇದು ಇದರಲ್ಲಿ ಎರಡು ರೀತಿಯಲ್ಲಿರುತ್ತೆ. ಒಂದು ಪಿಂಕ್ ಕಲರಲ್ಲಿ ಬಿಡುತ್ತೆ ಹೂವು, ಇನ್ನೊಂದು ಬಿಳಿ ಕಲರಲ್ಲಿ ಬಿಡುತ್ತೆ. ಬಿಳಿ ಹೂವುಗಳು ನಿಮ್ಮ ಮನೆ ಹತ್ರ ಏನಾದರೂ ಇದ್ದರೆ ಲಕ್ಷ್ಮೀದೇವಿಗೆ ಶುಕ್ರವಾರದ ದಿನಗಳಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಹೂಗಳಿಂದ ಪೂಜೆಯನ್ನು ಮಾಡಿದ್ರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಬಗೆಹರಿಸುವಂಥ ಶಕ್ತಿ ಇದೆ ಈ ಹೂಗಳಿಗೆ. ಈ ಗಿಡ, ಈ ಹೂವು ಎರಡೂ ಕೂಡ ಈ ಪಿಂಕ್ ಕಲರಲ್ಲಿ ಇರುತ್ತಲ್ವ, ಗುಲಾಬಿ ಕಲರಲ್ಲಿ, ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುವಂಥ ಒಂದು ಗಿಡ. ಇದನ್ನು ಶಿವಸ್ವಾಮಿಗೆ ಸೋಮವಾರದ ದಿನಗಳಲ್ಲಿ ಗುಲಾಬಿ ಕಲ್ಲರಲ್ಲಿ ಇರುವಂಥ ಹೂಗಳಿಂದ ಏನಾದರೂ ಪೂಜೆ ಮಾಡಿದ್ರೆ ಶಿವಸ್ವಾಮಿಯ ಭಕ್ತಾದಿಗಳು ತುಂಬಾ ಇದ್ದಾರೆ. ಈ ಹೂಗಳನ್ನು ನೀವು ಅಲಂಕಾರ ಮಾಡಿ ಆ ಸ್ವಾಮಿಗೆ ಪೂಜೆ ಮಾಡಿದ್ದೇ ಆದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ನಮಗೆ ಆರೋಗ್ಯಕ್ಕಾಗಲಿ ಒಂದು ಇದನ್ನು ಬಳಸ್ಕೊಳ್ತೀವಿ. ಈ ಆರೋಗ್ಯ ದೃಷ್ಟಿಯಿಂದ ಎಲ್ಲದಕ್ಕೂ ಕೂಡ ಇದು ಒಂಥರ ರಾಮಬಾಣ. ಶುಗರ್ ಇರುವಂಥವರಿಗೆ ಸ್ಕಿನ್ ಡಿಸೀಸ್ ಇರುತ್ತಲ್ವ, ಅಲರ್ಜಿ ಇರುತ್ತೆ ನೋಡಿ ಸ್ಕಿನ್ ಮೇಲೆ ಎಲ್ಲನೂ, ಅಂತಹವರು ಕೂಡ ಈ ಎಲೆಯನ್ನು ರುಬ್ಬಿಬಿಟ್ಟು ಹಾಕ್ಕೊಳ್ತಾರೆ. ಅಂದರೆ ಆ ಸ್ಕಿನ್ ಡಿಸೀಸ್ ಎಲ್ಲಿರುತ್ತೋ ಆ ಪ್ಲೇಸಲ್ಲಿ. ಈ ಪ್ರಯೋಗಗಳನ್ನೆಲ್ಲ ನಾವು ಮಾಡಬೇಕು ಅಂದರೆ ಒಂದು ಸಾರಿ ನಾವು ವೈದ್ಯಕೀಯವಾಗಿಯೂ ಕೂಡ ನಾವು ಡಾಕ್ಟರನ್ನು ಕನ್ಸಲ್ಟ್ ಮಾಡಾದಮೇಲೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ದೇವರಿಗಾಗಿ ನಾವು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬಿಳಿ ಹೂಗಳನ್ನು ಯಾರು ಸದಾ ನಿಮ್ಮ ಮನೆಯ ಹತ್ತಿರ ಈ ಗಿಡಗಳಿರುತ್ತೆ ಅಂದರೆ ಎನಿ ಟೈಮ್ ಸದಾ ಕಾಲ ಈ ಗಿಡದ ತುಂಬ ಬಿಟ್ಟಿರುತ್ತೆ ಹೂಗಳು. ಇದು ಯಾರ ಮನೆ ಹತ್ರ ಇರುತ್ತೋ ಅವರಿಗೆ ವಾಸ್ತುಶಾಸ್ತ್ರದ ಪ್ರಕಾರದಲ್ಲೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಅವರಿಗೆ ಯಾವುದೇ ಒಂದು ಕೆಟ್ಟದ್ದಾಗೋದಿಲ್ಲ. ಅಂದರೆ ಕೆಟ್ಟದ್ದು ಕಷ್ಟಗಳು ಅನ್ನೋದು ಬಂದಾಗ ಕೂಡ ಅದರ ತೀವ್ರತೆ ಅನ್ನೋದು ಬಹಳ ಕಡಿಮೆ ಮಾಡಿಬಿಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಹೂಗಳಿಂದ ಈ ರೀತಿ ಪರಿಹಾರವನ್ನು ಮಾಡಿಕೊಂಡಾಗ ಅದು ಶುಕ್ರವಾರದ ದಿನ ತಾಯಿಗೆ ಬಿಳಿ ಹೂಗಳಿಂದ, ಸೋಮವಾರ ಬಂದು ಗುಲಾಬಿ ಕಲ್ಲರಲ್ಲಿರುವಂಥ ಹೂಗಳನ್ನು ಶಿವಸ್ವಾಮಿಗೆ ಅರ್ಪಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ನು ಈ ದಿನ ತಿಳಿಸ್ತಾ ಇರುವಂಥದ್ದು, ನಾವು ನಮಗಿರುವ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಬಹಳ ಮುಖ್ಯವಾಗಿ ಪರಿಹಾರ ಶಾಸ್ತ್ರದಲ್ಲಿ ಇದನ್ನು ತುಂಬ ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ದಾರೆ. ಈ ಎಲೆಗಳನ್ನು ನೀವು ತಗೊಂಡಿದ್ದೆ ಒಂದು ಚೆನ್ನಾಗಿರಬೇಕು. ಒಂದು 5-6 ಎಲೆಗಳನ್ನು ತಗೊಳ್ಳಿ, ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗಬೇಡಿ. ಅದನ್ನು ತಗೊಳ್ಳುವಾಗ ಪ್ರಕೃತಿಯಲ್ಲಿ ಬಂದಿರುವಂಥ ಗಿಡ ಕೇಳಿಕೊಂಡು ನಮಸ್ಕಾರ ಮಾಡಿ ತಗೊಳ್ಳಿ. ಪರಿಹಾರಕ್ಕಾಗಿ ತಗೊಳ್ತಾ ಇದ್ದೀವಿ, ಪರಿಹಾರ ಸಿದ್ಧಿಸಲಿ ಸ್ವಾಮಿ ಅಂತ ಕೇಳಿಕೊಂಡಿದ್ದೆ. ನೀವು ಇದನ್ನು ಒಂದು ಪೇಪರಲ್ಲಿ ಹಾಕ್ಕೊಳ್ಬೇಕು. ಲವಂಗಗಳನ್ನು ಮೊಗ್ಗಿರಬೇಕು, 3 ಲವಂಗಗಳನ್ನು ಹಾಕ್ಕೊಳ್ಳಿ, 3 ಏಲಕ್ಕಿಗಳನ್ನು ಹಾಕ್ಕೊಳ್ಳಿ. ಕರ್ಪೂರವನ್ನು ಪುಡಿ ಮಾಡಬೇಕು, ಬಿಲ್ಲೆ ಹಾಗೆ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಪುಡಿ ಮಾಡಿಬಿಟ್ಟಿದ್ದೆ ಇದನ್ನು ಹಾಕ್ಕೊಳ್ಳಿ. ಈ ಪರಿಹಾರ ಬಂದು ನೀವು ಗುರುವಾರ ಮಾಡ್ಕೊಳ್ಬಹುದು ಅಥವಾ ಶುಕ್ರವಾರ ಮಾಡ್ಕೊಳ್ಬಹುದು. ಅಷ್ಟು ಚೆನ್ನಾಗಿರುವಂಥ ಪರಿಹಾರ. ಈ ರೀತಿ ಇದನ್ನು ಮಾಡಿಕೊಂಡು ಫೋಲ್ಡ್ ಮಾಡಿಬಿಟ್ಟು ಲಕ್ಷ್ಮೀದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ, ನಾನು ಹೇಳಿದೆ ಹೂಗಳನ್ನು ಒಂದು 3 ಅಥವಾ 5 ಶುಕ್ರವಾರಗಳು ತಾಯಿಗೆ ಇಟ್ಬಿಟ್ಟು ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡಾಗ ನಿಮ್ಮ ಎಲ್ಲ ರೀತಿಯ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತ. ಆಗ ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇದನ್ನು ಇಟ್ಟುಬಿಟ್ಟು ಕೇಳಿಕೊಂಡು ಏನು ಮಾಡಬೇಕು ಇದನ್ನು ಅಂದರೆ, ಸೀದಾ ತಗೊಂಡೋಗಿದ್ದೆ ನಿಮ್ಮ ಅಡುಗೆ ಮನೆಯಲ್ಲಿ ಇಡಬೇಕು.
ಒಂದು ಮೂಲೆಯಲ್ಲಿ ನೀವು ಇದನ್ನು ಯಾವುದೋ ಒಂದು ಸ್ವಚ್ಛವಾದ ಮೂಲೆಯಲ್ಲಿ ಇಡಬೇಕು. ಒಂದು ವಾರ ಆಗಬೇಕು ಸ್ನೇಹಿತರೆ. ಗುರುವಾರ ಮಾಡಿಕೊಂಡ್ರೆ ನೆಕ್ಸ್ಟು ಬರುವಂಥ ಗುರುವಾರಕ್ಕೆ ತೆಗಿಬೇಕು. ಶುಕ್ರವಾರ ಮಾಡಿಕೊಂಡ್ರೆ ನೆಕ್ಸ್ಟು ಬರುವಂಥ ಶುಕ್ರವಾರಕ್ಕೆ ತೆಗಿಬೇಕು. ಇದನ್ನು ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಾವು ನಾನ್ ವೆಜ್ ತಿಂದಿದ್ದೀವಿ ಮಾಡಬಹುದಾ, ಪೀರಿಯಡ್ಸ್ ಆಗಿದ್ದೀವಿ ಮಾಡಬಹುದಾ, ದಯವಿಟ್ಟು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಆ ಸಮಯಗಳಲ್ಲಿ. ಬೇರೆ ದಿನಗಳಲ್ಲಿ ಮಾಡ್ಕೊಳ್ಳಿ. ಇದನ್ನು ನೀವು ಒಂದು ವಾರ ಆದಮೇಲೆ ಮನೆಯ ಹೊರಗಡೆ ತಗೊಂಡು ಬಂದು ಸುಡಬೇಕು. ಈ ಥರ ನಾವು ಒಂದು ವಾರ ಇಟ್ಟಿದ್ದೀವಿ ಅಂದರೆ ನಮ್ಮ ಕಷ್ಟಗಳು, ನೆಗೆಟಿವ್, ನಕಾರಾತ್ಮಕ ಶಕ್ತಿ, ಆ ಕೆಟ್ಟ ಪ್ರಭಾವ, ಕೆಟ್ಟ ಆಲೋಚನೆಗಳು ಏನಿರುತ್ತೆ ನೋಡಿ, ಅದನ್ನೆಲ್ಲವೂ ಅಬ್ಸರ್ವ್ ಮಾಡಿರುತ್ತೆ. ಇದು ವಾರ ಆದಮೇಲೆ ಸುಡಬೇಕು ಇದನ್ನು. ಈ ಥರ ನೀವು ಪ್ರತಿ ಗುರುವಾರ ಅಥವಾ ಶುಕ್ರವಾರ ಒಂದಷ್ಟು ವಾರಗಳು ಈ ಎಲೆಗಳಿಂದ ಮಾಡಿಕೊಂಡಿದ್ದೆ ಆದರೆ ಎಷ್ಟು ಬದಲಾವಣೆ ಆಗುತ್ತೆ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ, ನೀವೇ ಹುಡ್ಕೊಂಡು ಹೋಗ್ತೀರಾ ಸ್ನೇಹಿತರೆ. ಈ ಗಿಡ ಎಲ್ಲಿದೆ, ಇದನ್ನು ನಮ್ಮ ಮನೆ ಹತ್ರನೂ ನೆಡೋಣ, ಇದರಿಂದ ಪರಿಹಾರವನ್ನು ಮಾಡೋಣ ಅಂತಂದ್ಬಿಟ್ಟು ಅಷ್ಟು ಶಕ್ತಿದಾಯಕವಾದ ಪರಿಹಾರ ಈ ಗಿಡದಲ್ಲಿ ಅಡಗಿದೆ. ಇದನ್ನು ತಿಳ್ಕೊಂಡು ಮಾಡಿಕೊಳ್ಳುವಂಥವರೇ ಪುಣ್ಯಾತ್ಮರು. ಮಾಡ್ಕೊಂಡು ನೋಡಿ ಈ ಗುರುವಾರ ಅಥವಾ ಶುಕ್ರವಾರದ ದಿನಗಳಲ್ಲಿ ಯಾಕೆ ಅಷ್ಟು ವಿಶೇಷ ಅಂದರೆ ಲಕ್ಷ್ಮಿಯ ವಾರ ಆಗಿರೋದ್ರಿಂದ ನೀವು ಈ ವಾರಗಳಲ್ಲಿ ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಇದನ್ನು ಮಾಡಿಕೊಂಡಾಗ ಇನ್ನೊಂದು ನಿಮಗೆ ಬೇರೆಯವ್ರ ಹತ್ರ ಈ ಪರಿಹಾರವನ್ನು ನಾವು ಮಾಡಿದ್ವಿ ಅಂತ ಹೇಳೋದಕ್ಕೆ ಹೋಗಬೇಡಿ. ನಿಮಗೆ ಚೆನ್ನಾಗಿ ಬಂದಿದೆ, ಮಾಡ್ಕೊಂಡಾದಮೇಲೆ ಒಳ್ಳೆ ರಿಸಲ್ಟ್ ಆಯಿತು ಅಂತ ಹೇಳಿದ್ರೆ ಆಗ ಶೇರ್ ಮಾಡಿ, ಅವ್ರಿಗೂ ಕೂಡ ಕಷ್ಟಕ್ಕೆ ಪರಿಹಾರ ಸಿಕ್ಕದಂಗೆ ಹೇಳ್ಕೊಳ್ಬಹುದು. ಆದರೆ ಫಸ್ಟೇ ಹೇಳ್ಕೊಂಡ್ರೆ ನಮ್ಗೆ ಅದರ ಪ್ರಭಾವ ಆಗೋದಿಲ್ಲ. ಅದಕ್ಕೆ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.